ಪುರಾಣ ಪ್ರಸಿದ್ಧ ಪ್ರವಾಸಿ ತಾಣವಾದ ಉತ್ತರ ಕನ್ನಡ ಜಿಲ್ಲೆಯ ಯಾಣದಲ್ಲೂ ಭೂಕುಸಿತವಾಗಿದೆ. ಹೌದು, ಸುಮಾರು ಅರ್ಧ ಎಕರೆಗೂ ಹೆಚ್ಚು ಗುಡ್ಡ ಕುಸಿದಿದ್ದು ಭೈರವೇಶ್ವರ ದೇವಸ್ಥಾನದ ಆವರಣದಲ್ಲಿರುವ ಅಂಗಡಿಗಳನ್ನು ಕೆಡವಿದೆ. ಯಾಣದ ಪಾರ್ಕಿಂಗ್ ಸ್ಥಳದಿಂದ ಗಣಪತಿ ದೇವಸ್ಥಾನಕ್ಕೆ ಹೋಗುವ ರಸ್ತೆಯಲ್ಲಿರುವ ಸೀಡಿಗಳ ಪೈಪು ಮಣ್ಣಿನಿಂದ ಕೊಚ್ಚಿ ಹೋಗಿ ರಸ್ತೆಯಲ್ಲಿ ನೀರು ಹರಿಯುತ್ತಿತ್ತು. ಈ ಕುರಿತು ದೇವಸ್ಥಾನದ ಮುಖ್ಯ ಅರ್ಚಕರಾದ ದಾಮೋದರ ಭಟ್ ಮಾತನಾಡಿದ್ದು, ದಿನನಿತ್ಯದ ಪೂಜೆಗೆ ಬರುವುದು ಕಷ್ಟವಾಗುತ್ತಿದೆ, ರಸ್ತೆಗಳು ಕೊಚ್ಚಿ ಹೋಗಿವೆ, ಇದಕ್ಕೆ ಶಾಶ್ವತ ಪರಿಹಾರ ಬೇಕು ಎಂದು ಹೇಳಿದರು. ಅಳಕೋಡ ಗ್ರಾಮ ಪಂಚಾಯತ್ ಸದಸ್ಯರಾದ ರಾಜು ಕುಪ್ಪ ಭಟ್ ಮತ್ತು ಉದಯ್ ಕುಮಾರ್ ಜೈನ್ ಮಾತನಾಡಿ ಇಲ್ಲಿನ ದುಸ್ಥಿತಿಯ ಬಗ್ಗೆ ವಿವರಿಸಿದರು. ಕೂಡಲೇ ಗುಡ್ಡ ಕುಸಿತದ ಸ್ಥಳಕ್ಕೆ ಅಧಿಕಾರಿಗಳು ಭೇಟಿ ನೀಡಬೇಕು. ಮುಂದಿನ ದಿನಗಳಲ್ಲಿ ಗುಡ್ಡ ಕುಸಿತ ಮರುಕಳಿಸದಂತೆ ತಜ್ಞರ ಶಿಫಾರಸ್ಸಿನಂತೆ ಶಾಶ್ವತವಾದ ಪರಿಹಾರ ಮಾಡಬೇಕು ಎಂದು ಗ್ರಾಮಸ್ಥರು ಆಗ್ರಹಿಸಿದ್ದಾರೆ.
ಮತ್ತು ಈಗ ಎರಡು ವರ್ಷದಿಂದ ಪ್ರತಿ ವರ್ಷ ಇದೇ ಥರ ಆಗ್ತಾ ಇದೆ. ಇದಕ್ಕೆ ಸರ್ಕಾರದವರು ಮುಂದಿನ ದಿನಗಳಲ್ಲಿ ಶಾಶ್ವತ ಪರಿಹಾರವನ್ನು ಕಲ್ಪಿಸ್ಕೊಡ್ಬೇಕು. ಮತ್ತು ನನ್ನ ದಿನನಿತ್ಯ ಪೂಜೆ ಬರಲಿಕ್ಕೂ ಭಾಳ ಕಷ್ಟ ಆಗ್ತಾ ಇದೆ. ಯಾಕೆಂದರೆ ಈಗ ನೀವೇ ನೋಡ್ತಾ ಇದ್ದ ಹಾಗೆ ಇಲ್ಲಿ ಭೂಕುಸಿತ ಆಗಿದೆ. ಇನ್ನು ಕೆಳಗಡೆ ಗಣಪತಿ ದೇವಸ್ಥಾನದ ಕೆಳಗಡೆ ರೋಡು ಹಾಗೆಯೇ ಎಲ್ಲ ಕೊಚ್ಕೊಂಡು ಹೋಗಿದೆ. ಅಲ್ಲಿ ನಡ್ಕೊಂಡು ಬರೋದು ಕಷ್ಟ. ಅದಕ್ಕೂ ಹಾಗೆಯೇ ಶಾಶ್ವತ ಆಗಿ ಸರ್ವಋತು ರಸ್ತೆ ಆಗಬೇಕಲ್ಲಿ. ಅನೇಕ ಕಡೆ ಪೈಪ್ ಮೋರಿಗಳೆಲ್ಲ ಕಿತ್ತೋಗಿದೆ. ಇದೆಲ್ಲ ಮುಂದಿನ ದಿನಗಳಲ್ಲಿ ಅತಿ ಶೀಘ್ರಗತಿಯಲ್ಲಿ ಆಗಬೇಕು. ಸರ್ಕಾರದಿಂದ ಹೆಚ್ಚಿನ ಮುತುವರ್ಜಿಯನ್ನು ವಹಿಸಿ ಇದನ್ನು ಮಾಡಿಕೊಡ್ಬೇಕು ಅನ್ನೋದು ನಮ್ಮ ವಿನಂತಿ.
ಬಿದ್ಕೈತಿತ್ತು, ನೀರು ಕೊಚ್ಚು ಮಣ್ಣು ಕೊಚ್ಚೋಗಿತ್ತು. ಆದರೆ ಊರವ್ರು ನಿಜವಾಗ್ಲೂ ಊರವರ ಕೆಲಸಕ್ಕೆ ನಾವು ಧನ್ಯವಾದ ಹೇಳುವುದೇ. ಯಾಕಂದರೆ ಅಷ್ಟು ಗ ಪಾಯ್ ಅಷ್ಟು ದಪ್ಪ ಪಾಯ್ಪ ಯಾವುದೇ ಇಟಾಚಿ ಯಾವುದೇ ಸಹಾಯ ಇಲ್ಲದೆ ಬರೇ ಮನುಷ್ಯರೇ ಯಾಣದ ಜನತೆನೆಯ ಬಂದು ಆದಷ್ಟು ಕೊಚ್ಚಿ ಹೋಗುವಂಥ ಇದನ್ನು ಬಂದ್ ಮಾಡಿದ್ದಾರೆ ಅವರು. ನಾನು ಗ್ರಾಮ ಪಂಚಾಯತ್ ಮೆಂಬರ್ನಾಗಿ ಧನ್ಯವಾದ ಹೇಳ್ತೇನೆ.